ಏನ್ ಮಾಡಲ್ಲ?
ಏನು ಮಾಡಲ್ಲ. ಆನೆ ಬಂತು, ಆನೆ. ಏನು ಏನಿಲ್ಲ, ಏನು ಮಾಡಲ್ಲ ಅದು, ಏನ್ ಮಾಡಲ್ಲ, ದಿನ ಬರುತ್ತೆ. ಏ ಇರೋ, ಓಡ್ಬಿಡಿ.
ಏಯ್ ಚಿನ್ನ, ಬಾಯಿ ಕಡೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೋಡಿ ನೋಡ್ತಿದ್ದಂಗೆ ಆನೆ ಬಂದೇ ಬಿಡ್ತು. ದೇವಸ್ಥಾನ ಎಲ್ಲ ರೌಂಡ್ ಹಾಕ್ಕೊಂಡು ದೇವಸ್ಥಾನದ ಹಿಂಭಾಗ ಬಂದು ಆನೆ ಬರುತ್ತೆ ಅಂತ ಗೊತ್ತಿತ್ತು. ಹೇಳಿದರು ಒಂದು ಮೂರುವರೆ ನಾಲ್ಕು ಗಂಟೆ ಈ ಸಮಯದಲ್ಲಿ ಬರುತ್ತೆ, ಪ್ರತಿದಿನ ಬಂದು ಭೇಟಿ ಕೊಡುತ್ತೆ ಅಂತ ಹೇಳಿದರು. ನಾವು ಹಾಗೆ ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಹೊರಗಡೆ ಬಂದು ಹಿಂದ್ಗಡೆ ಎಲ್ಲ ಬೆಟ್ಟದ ಪ್ರಕೃತಿ ವಾತಾವರಣನ ಖುಷಿಯಾಗಿ ನೋಡ್ತಾ ಇದ್ದು, ನೋಡಿ ನೋಡ್ತಿದ್ದಂಗೆ ಆನೆ ಬಂದೇ ಬಿಡ್ತು. ಆನೆ ಬಂದು ಬಂದು ನೋಡಿದ ತಕ್ಷಣ ಕೆಲವರು ಗಾಬರಿಯಾಗಿ ಕಿರ್ಚೋಕೆ ಶುರು ಮಾಡಿದ್ರು, ಓಡೋಕೆ ಶುರು ಮಾಡಿದ್ರು. ಇನ್ನು ಕೆಲವರು ಗೊತ್ತಿರೋ ಅಂಥವ್ರುಗಳು ಹಾಗೆ ನಿಂತ್ಕೊಂಡು ಖುಷಿಯಾಗಿ ನೋಡ್ತಾಯಿದ್ರು. ನಾವು ನಾವು ನೋಡ್ತಾ ಇದ್ದು ಎಲ್ಲಿಗೆ ಬರುತ್ತೆ ಎಲ್ಲಿಗೆ ಬರುತ್ತೆ ಅಂತ. ಹಾಗೆ ನಡ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಬಂದು ಇಲ್ಲಿ ಒಂದು ಹಳ್ಳದಲ್ಲಿ ನೀರು ನಿಂತಿದೆ, ಅಲ್ಲಿ ನೀರು ಕುಡಿತಾ ಇದೆ ಆನೆ. ಇದು ಪ್ರತಿದಿನ ಈ ಕಾಡಾನೆ ಇಲ್ಲಿಗೆ ಬಂದು ಒಂದು ಸ್ವಲ್ಪ ಹೊತ್ತು ಇಲ್ಲಿದ್ದು ಹಾಗೆ ನಂತರ ಹೊರಡುತ್ತೆ. ನೋಡಿ, ಸಮಯ ಮನುಷ್ಯನಿಗೆ ಮೂರು ಗಂಟೆ ನಾಲ್ಕು ಗಂಟೆ ಏನೋ ಸಮಯ ಆದರೆ ಆ ಪ್ರಾಣಿಗಳಿಗೂ ಅದರದ್ದೇ ಆದಂಥ ಒಂದು ಸಮಯನ ಇಟ್ಕೊಂಡಿರುತ್ತೆ. ಆದರೆ ವಾಚು ಗಡಿಯಾರಗಳು ನಾವು ಕಂಡುಹಿಡಿದಿರ್ಬೋದು, ಆದರೆ ಪ್ರಕೃತಿಯಲ್ಲಿ ನಿಜವಾಗಲಿ ಯಾವ ಸಂದರ್ಭದಲ್ಲಿ ಯಾವ ಸಮಯ ಅನ್ನೋದು ಪ್ರಕೃತಿಯಲ್ಲಿ ಪ್ರಾಣಿಗಳಿಗೆ ತುಂಬ ಚೆನ್ನಾಗಿ ಅರಿವಿರುತ್ತೆ. ಕತ್ತಲೆ, ಬೆಳಕು, ಮಧ್ಯಾಹ್ನ, ಈ ಬಿಸಿಲು, ಈ ಸೂರ್ಯನ ಇದರಿಂದನೇ ಅವುಗಳಿಗೆ ಯಾವ ಸಮಯ ಏನು ಅನ್ನೋದು ತುಂಬ ಚೆನ್ನಾಗಿ ಅರಿವಿರುತ್ತೆ. ಪ್ರಕೃತಿಯ ವಿಚಾರದಲ್ಲಿ, ಪ್ರಕೃತಿನ ಅರ್ಥ ಮಾಡ್ಕೊಂಡಿರೋ ವಿಚಾರದಲ್ಲಿ ಪ್ರಾಣಿಗಳೇ ಮೇಲು, ಮನುಷ್ಯ ನಿಜವಾಗ್ಲೂ ಅದರಿಂದಲೇ ಕೀಳು. ಯಾಕಂದರೆ ಪ್ರಕೃತಿನ ಹಾಳು ಮಾಡೋದ್ರಲ್ಲಿ ಮನುಷ್ಯ ಮೇಲು, ಪ್ರಕೃತಿನ ಅರ್ಥ ಮಾಡ್ಕೊಂಡಿರೋದ್ರಲ್ಲಿ ಪ್ರಾಣಿಗಳ ಮೇಲು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕಂದರೆ ಮನುಷ್ಯ ಮರಗಳನ್ನು ಕಡಿದು ಸಿಟಿಗಳನ್ನು ಮಾಡಿ ಪ್ರಾಣಿಗಳು ಈಗ ಸಿಟಿಗೆ ನುಗ್ತಾ ಇದೆ, ಬರ್ತಾ ಇದ್ವಿ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಮಾತಾಡ್ಬೋದು. ಅದೇ ಒಂದು ಸಮಯದಲ್ಲಿ ಆ ಸಿಟಿ ಕಾಡಾಗಿತ್ತು ಅನ್ನೋದನ್ನು ಜನ ಮರ್ತ್ಬಿಡ್ತಾರೆ. ಪ್ರಾಣಿಗಳು ಏನಂದರೆ ಅದು ಓಡಾಡುವಂಥ ಜಾಗಗಳಿಗೆ ಓಡಾಡ್ತಾನೆ ಇರ್ತವೆ. ನೋಡಿ, ಹಾಗೆ ಈಗ ಆನೆ ಇಲ್ಲಿ ನೀರು ಕುಡಿತಾ ಇದೆ. ನೋಡಿ, ಹಾಗೆ ಮುಂದೆ ಬರ್ತಾ ಇದೆ.
ಸ್ನೇಹಿತರೆ, ಇದುವರೆಗೂ ಯಾವುದೇ ರೀತಿ ಯಾರಿಗೂ ಏನೂ ತೊಂದರೆಯನ್ನು ಕೊಟ್ಟಿಲ್ಲ. ನನಗೆ ಈ ಆನೆ ನೋಡ್ತಾ ಇದ್ದರೆ ಅರ್ಜುನನ ನೆನಪಾಗ್ತಾ ಇದೆ. ಈಗ ತಾನೇ ಅರ್ಜುನ ನಮ್ಮ ಮೈಸೂರು ಅರಮನೆ ಅಂಬಾರಿಯನ್ನು ಒಂದು ಎಂಟು ಬಾರಿ ಹೊತ್ತಂಥ ಅರ್ಜುನ ನಮ್ಮನ್ನೆಲ್ಲ ಬಿಟ್ಟು ಮರೆಯಾಗಿದ್ದಾನೆ. ಸ್ನೇಹಿತರೆ, ಅರ್ಜುನನ ಮೇಲೆ ಎಲ್ಲರಿಗೂ ಒಂದು ರೀತಿ ಪ್ರೀತಿ. ಮೈಸೂರು ದಸರಾ ಆನೆಗಳನ್ನ ಕಂಡ್ರೆ ಪ್ರತಿಯೊಬ್ಬರಿಗೂ ಒಂದೊಂದು ರೀತಿ ಪ್ರೀತಿ ಇತ್ತು. ನೋಡಿ ಸ್ನೇಹಿತರೆ, ಇಲ್ಲಿ ಫಾರೆಸ್ಟ್ ಗಾರ್ಡ್ಗಳು ಸಹ ಇರ್ತಾರೆ. ಯಾಕಂದರೆ ಹತ್ರ ಯಾರನ್ನೂ ಹೋಗೋಕ್ಕೆ ಬಿಡಲ್ಲ. ಯಾಕಂದರೆ ಇದೇನೇ ಆದರೂ ಇದು ಕಾಡಾನೆ, ಸಾಕಾನೆಗೂ ಕಾಡಾನೆಗೂ ತುಂಬ ವ್ಯತ್ಯಾಸಗಳಿರ್ತವೆ. ಅದರಿಂದ ಇಲ್ಲಿ ಯಾರನ್ನೂ ಹತ್ರ ಹೋಗೋಕ್ಕೆ ಬಿಡಲ್ಲ. ಅಂದರೆ ಹತ್ರ ಅಂದರೆ ಇದು ನಾವು ತುಂಬ ದೂರದಲ್ಲೇನಿಲ್ಲ, ಪಕ್ಕದಲ್ಲೇ ಆನೆ ಇದೆ. ಅಂದರೆ ತುಂಬ ಹತ್ರ ಹೋಗೋಕ್ಕೆ ಯಾರನ್ನೂ ಬಿಡಲ್ಲ. ಯಾಕಂದರೆ ಇದಕ್ಕೆ ಮಾವುತಾಗಲಿ ಇನ್ನೊಬ್ಬರಾಗಲಿ ಏನೂ ಇಲ್ಲ. ಯಾಕಂದರೆ ಅದು ಸಾಮಾನ್ಯವಾಗಿ ಬಂದು ತಿರುಗಾಡ್ಕೊಂಡು ಹೋಗುವಂಥ ಜಾಗ ಅಲ್ವಾ. ಅದರಿಂದ ಅದು ಬರುತ್ತೆ, ಯಾರಿಗೂ ಏನು ತೊಂದರೆ ಕೊಡಲ್ಲ. ಅಲ್ಲಿರೋ ಆಹಾರಗಳನ್ನ ತಿನ್ಕೊಂಡು ಆರಾಮಾಗುತ್ತೆ. ಸ್ನೇಹಿತರೆ, ನಾನು ಆಗಲೇ ಹೇಳ್ತಾ ಇದ್ದೆ ಏನಂದರೆ, ಪ್ಲಾಸ್ಟಿಕ್ಗಳನ್ನು ದಯವಿಟ್ಟು ಯಾವ ಕಾರಣಕ್ಕೂ ತರಬೇಡಿ, ಈ ಕಾಡು ಪ್ರದೇಶಗಳಲ್ಲಿ ಬಿಸಾಕಬೇಡಿ ಅಂತ ಹೇಳ್ತಿದ್ದೆ. ನೋಡಿ ಸ್ನೇಹಿತರೆ, ಈ ಕಟ್ಟೆ ಇದೆಯಲ್ಲ ಎದುರುಗಡೆ ಆನೆ ನಿಂತಿರೋ ಕಡೆ ನೋಡಿ, ಅಲ್ಲೆಲ್ಲ ಊಟದ ಆಹಾರಗಳನ್ನ ಇಟ್ಟಿದ್ದಾರೆ. ಅಂದರೆ ಇಲ್ಲಿ ದೇವಸ್ಥಾನದಲ್ಲಿ ಊಟ ನಡೀತಿದೆ. ನಾವು ಬಂದಂಥ ಸಮಯದಲ್ಲಿ ಊಟ ತೀರೋಗಿತ್ತು. ಅಲ್ಲಿ ಮಿಕ್ಕಿರುವಂಥ ಆಹಾರಗಳನ್ನ ಒಂದಷ್ಟು ಅಲ್ಲಿ ಹಾಕಿದ್ದಾರೆ. ಅದು ಯಾರು ದೇವಸ್ಥಾನದವ್ರು ಹಾಕಿದಾರೋ ಯಾರು ಹಾಕಿದಾರೋ ಗೊತ್ತಿಲ್ಲ ಸ್ನೇಹಿತರೆ. ನೋಡಿ, ಈಗ ಅಲ್ಲಿ ಇಂಥ ಸಂದರ್ಭಗಳಲ್ಲಿ ಈ ಪ್ಲಾಸ್ಟಿಕ್ಕು ಇಂಥ ವಸ್ತುಗಳಿದ್ದಾಗ ಏನಾಯ್ತದೆ, ಈ ಪ್ರಾಣಿಗಳಿಗೆ ಗೊತ್ತಾಗಲ್ಲ. ಜೊತೆಲೇ ಸೇರಿಸಿ ತಿಂದಾಗ ಅದಕ್ಕೆ ನಂತರ ತೊಂದರೆಗಳಾಗುತ್ತೆ. ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೇ ಈ ಅರಣ್ಯ ಪ್ರದೇಶಗಳಲ್ಲಿ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿರ್ತಾರೆ. ಆ ಒಂದು ಕಾರಣಕ್ಕೋಸ್ಕರನೇ ನಾನು ಪದೇ ಪದೇ ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಕಾಡು ಪ್ರದೇಶಗಳಿಗೆ ದಯವಿಟ್ಟು ಯಾರು ಪ್ಲಾಸ್ಟಿಕ್ ವಸ್ತುಗಳನ್ನು ತರಬೇಡಿ, ತಗೊಬಂದ್ರೂ ಅದನ್ನು ಬಿಸಾಕಬೇಡಿ ಅಂತ ಹೇಳೋಕ್ಕೆ ತುಂಬ ಸಲ ನಾನು ಹೇಳಿದ್ದೀನಿ. ನೋಡಿ ಸ್ನೇಹಿತರೆ, ತುಂಬ ಹತ್ತಿರದಲ್ಲೇ ಇದೆ ಕಾಡಾನೆ. ಅಂದರೆ ಅದಕ್ಕೂ ಸಾಮಾನ್ಯವಾಗಿ ಅಭ್ಯಾಸ ಆಗಿದೆ, ಜನಗಳನ್ನು ನೋಡಿ ಅಭ್ಯಾಸ ಆಗಿದೆ ಪ್ರತಿದಿನ. ಯಾಕಂದರೆ ಅದುವೇ ತುಂಬ ಜನ ಪ್ರವಾಸಿಗರು ಇಲ್ಲಿ ಬರೋರನ್ನ ನೋಡಿ ಅಭ್ಯಾಸ ಆಗಿದೆ.
ಯಾವ ಕಡೆ ಹೋಗುತ್ತೆ ಈಗ? ಅಲ್ಲ, ಇದು ಇದು
ನೋಡಿ, ನಮ್ಮ ಜನಕ್ಕೆ ಎಷ್ಟು ಹೇಳಿದ್ರೂ ಒಂಥರ ಬುದ್ಧಿ ಇಲ್ಲ. ಏನು ಮಾಡಬೇಡಿ ಅಂತಾರೆ ಅದನ್ನೇ ಮಾಡೋದು ಜಾಸ್ತಿ. ನೋಡಿ, ಇಲ್ಲಿ ಗಾರ್ಡ್ಗಳೆಲ್ಲ ಹೋಗಿ ಹಿಂದೆ ಹೋಗಿ ಹಿಂದೆ ಹೋಗಿ ಅಂತ ಹೇಳ್ತಾ ಇದ್ರೂ ಈ ಒಂದು ಫೋಟೋ ಹುಚ್ಚು, ಈ ವಿಡಿಯೋ ಹುಚ್ಚಿಗೆ ಮುಂದೆ ಮುಂದೆ ಬಂದು ಫೋಟೋ ತಗೊಳ್ಳೋವಂಥದ್ದು ಇದನ್ನೆಲ್ಲ ಮಾಡ್ತಾರೆ.
ನೋಡು ಆನೆ ನೋಡಿ ಚಿನ್ನ, ನೋಡಿಲ್ಲಿ ಹೆಂಗ್ ಬರ್ತೈತೆ. ದಿನ ಬರುತ್ತಂತೆ ಕಣ ಈ ಟೈಮ್ಗೆ.
ನೋಡಿ, ಆ ಕಡೆ ಎಲ್ಲ ಸುಮಾರು ಜನ ಕಳಿಸಿದ್ರು, ತುಂಬ ಹತ್ರ ಹೋಗ್ತಿದ್ರು. ಹತ್ರ ಹೋಗಬೇಡಿ ಅಂತ ಹೇಳ್ತಾರೆ ಅಷ್ಟೇ ಅವರು, ದೂರ ನಿಂತ್ಕೊಳ್ಳಿ ನೋಡಿ ಅಂತ ಹೇಳ್ತಾರೆ. ನೋಡಿ, ಅಲ್ಲಿರೋ ಆಹಾರನ ಆನೆ ಹೇಗೆ ಸೊಂಡಿಲಿನಲ್ಲಿ ಎತ್ಕೊಂಡು ತಿಂತಾ ಇದೆ.
ಪ್ಲಾಸ್ಟಿಕ್ ತರಂಗಿಲ್ಲ ಅಂತಾರೆ, ಪ್ಲಾಸ್ಟಿಕ್ ಎಲ್ಲ ಹಾಕೋರಲ್ಲ.
ನಿಜವಾಗ್ಲೂ ಈ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಪ್ರತಿದಿನ ಈ ಆನೆ ಇಲ್ಲಿಗೆ ಬಂದು ಅಂತ ಹೋಗುವಂಥದ್ದು ಒಂಥರ ವಿಶೇಷ. ಅದನ್ನು ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಆದರೂ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಲೇಬೇಕು. ಯಾಕಂದರೆ ಪ್ರಾಣಿಗಳು ಯಾವ ಸಂದರ್ಭದಲ್ಲಿ ಯಾವ ಥರ ರಿಯಾಕ್ಟ್ ಮಾಡುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ನಾವು ಅದಕ್ಕೆ ಏನು ತೊಂದರೆ ಕೊಟ್ಟಿಲ್ಲ ಅಂದರೆ ಅದರಿಂದ ನಮಗೇನು ತೊಂದರೆ ಆಗಲ್ಲ. ಇನ್ನೊಂದೇನೆಂದರೆ ನಾವು ಆದರೂ ಆ ಆ ಪ್ರಾಣಿಗಳಿರೋ ಜಾಗಕ್ಕೆ ನಾವು ಬಂದಿರೋದ್ರಿಂದ ನಮ್ಮಿಂದಲೇ ಅದಕ್ಕೆ ತೊಂದರೆ ಆಗ್ತಾಯಿದೆ ಅಂತ ತಿಳ್ಕೊಬೇಕೇ ಹೊರತು ಅದು ಏನೇ ಮಾಡಿದ್ರೂ ಅದರಿಂದ ತೊಂದರೆ ಅನ್ನೋದು ಮೊದಲನೇ ತಪ್ಪು. ಯಾಕಂದರೆ ನಾವು ಬಂದಿರೋದೇ ಆ ಪ್ರಾಣಿಗಳಿರೋ ಜಾಗಕ್ಕೆ, ಆ ಕಾಡು ಪ್ರದೇಶದೊಳಗಡೆ ನಾವು ಬಂದು ಈ ಥರ ಎಲ್ಲ ನಾವು ತೊಂದರೆ ಕೊಡೋದು ಮೊದಲನೇ ತಪ್ಪು. ನೋಡಿ ಸ್ನೇಹಿತರೆ, ಆ ಆನೆ ಯಾರಿಗೂ ಯಾವುದೇ ರೀತಿ ತೊಂದರೆ ಕೊಡದೆ ಅದ್ರ ಪಾಡಿಗೆ ಅದು ಬಂತು, ನೀರು ಕುಡಿತು, ಆಹಾರನ ತಿಂತಾ ಇದೆ. ನೋಡಿ, ಹಾಗೆ ನೋಡಿ ಏನು ಮಾಡುತ್ತೆ ಅಂತ ನೋಡೋಣ. ಬಂದಿರತಕ್ಕಂಥ ಎಲ್ಲ ಪ್ರವಾಸಿಗರು ಆಗಲೇ ಎದುರ್ಕೊಂಡು ಓಡ್ದವರೆಲ್ಲರೂ ಈಗ ಬಂದು ಖುಷಿಯಾಗಿ ಫೋಟೋಗಳನ್ನ ತಗೋತಾ ಇದ್ದಾರೆ. ಆಗಲೇ ಎಲ್ಲ ಆನೆ ಬಂತು ಅಂದ ತಕ್ಷಣ ಓಡ್ಬಿಟ್ರು ಒಂದಷ್ಟು ಜನ. ಈಗ ಸ್ವಲ್ಪ ಖುಷಿಯಾಗಿ ಫೋಟೋಗಳನ್ನ ತಗೋತಾ ಇದ್ದಾರೆ. ಅಯ್ಯೋ, ಹತ್ರನೇ ಬರ್ತಾ ಇದೆ ಬ ಇನ್ನು ನೋಡಿ ಎಷ್ಟು ಹತ್ರ ಬಂದ್ಬಿಡ್ತು ಈಗ. ಯಪ್ಪ, ಒಂದು ಕಾಡಾನೆನ ಇಷ್ಟು ಹತ್ರದಿಂದ ನೋಡೋದು ತುಂಬ ಭಯ ಐತೆ. ಯಾಕಂದರೆ ನಾವು ದಸರಾದಲ್ಲಿ ಆನೆಗಳನ್ನು ಹತ್ರದಲ್ಲಿ ಹೋಗಿ ನೋಡ್ತೀವಿ. ಯಾಕಂದರೆ ಅಲ್ಲಿ ಪಕ್ಕದಲ್ಲಿ ಮಾವುತ ಇರ್ತಾರೆ, ಆದ್ರೆ ಹೇಳ್ದಂಗೆ ಆ ಮಾವುತ ಹೇಳ್ದಂಗೆ ಆನೆಗಳು ಕೇಳುತ್ತೆ. ಯಾಕಂದರೆ ಆ ಆನೆಗಳು ಮಾವುತನ ಮಾತನ್ನು ಪಾಲಿಸುತ್ತೆ. ಅವನು ಯಾವ ಸಮಯದಲ್ಲಿ ಏನು ಹೇಳ್ತಾರೆ, ಏನು ಮಾಡಬೇಕು ಅನ್ನೋದು ಅವನಿಗೆ ಗೊತ್ತಿರುತ್ತೆ. ಆ ಮಾವುತನ ಧೈರ್ಯದ ಮೇಲೆ ನಾವು ಆನೆ ಪಕ್ಕ ಹೋಗ್ಬೋದು. ಯಾಕಂದರೆ ಈ ಆನೆಗೆ ಇದು ಕಾಡಾನೆ, ಇದಕ್ಕೆ ಯಾವುದೇ ಮಾವುತ ಇಲ್ಲ, ಏನಿಲ್ಲ. ನೋಡಿ, ಫಾರೆಸ್ಟ್ ಗಾರ್ಡ್ಗಳಿದ್ದಾರೆ ಇಲ್ಲಿ. ಇವರು ಸಹ ಹೇಳ್ತಾರೆ ಏನು ಮಾಡಲ್ಲ, ಆದರೆ ನಾವು ದೂರ ಇರಿ, ಹತ್ರ ಹೋಗ್ಬೇಡಿ ಅಂತ ಹೇಳ್ತಾರೆ. ವಾಪಸ್ ಹೋಗ್ತಾ ಇದೆ ಆನೆ. ನೋಡಿ, ಅಲ್ಲಿ ಆ ಕಡೆ ಒಬ್ಬರು ಓಡ್ತಾ ಇದ್ರಲ್ಲ, ಅವರೇನು ಮಾಮೂಲಿ ಇವರಲ್ಲ, ಅವರು ಫಾರೆಸ್ಟ್ ಗಾರ್ಡೇನೆ. ಅಲ್ಲಿ ಪ್ಲಾಸ್ಟಿಕ್ಗಳು ಅವೆಲ್ಲ ಬಿದ್ದಿತ್ತು, ಅದನ್ನು ಎತ್ತಾಕಕ್ಕೆ ಅವರು ಸೈಡ್ಗೆ ಹೋದರು. ತಕ್ಷಣ ಆನೆ ಏನಂದರೆ ಈ ಕಡೆ ಬಂದಿರೋದ್ರಿಂದ ಅವರು ಅದ್ರ ಪಕ್ಕದಲ್ಲಿ ಬರೋದು ನೋಡಿ. ಫಾರೆಸ್ಟ್ ಆ ಗಾರ್ಡೇ ಆದರೂ ಅವ್ರಿಗೆ ಆದ್ರೂ ಅದ್ರ ಅದರಿಂದ ದೂರ ಇರಬೇಕು ಅಂತ ಇರುತ್ತೆ. ಯಾಕಂದರೆ ಯಾವ ಕ್ಷಣದಲ್ಲಿ ಏನಾಗುತ್ತೆ ಹೇಳೋಕ್ಕಾಗಲ್ಲ.
ಯಾವ ಜನ ಒಳ್ಳೆ ಇದು ಸಿಕ್ತು.
ಅದರಿಂದ ಅವರೂ ಸಹ ಪ್ರವಾಸಿಗರಿಗೆ ಯಾರಿಗೂ ಏನು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ದೂರದಲ್ಲಿರಿ ಅಂತ ಹೇಳ್ತಾರೆ.
ಈ ಟೈಮ್
ಸಾಮಾನ್ಯವಾಗಿ ಸ್ನೇಹಿತರೆ, ನೀವು ಈ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಬಂದಂಥ ಸಂದರ್ಭದಲ್ಲಿ ಆನೆಯನ್ನು ನೋಡುವಾಗ ದಯವಿಟ್ಟು ದೂರದಲ್ಲೇ ನಿಂತ್ಕೊಂಡು ನೋಡಿ, ಫೋಟೋ ತಗೊಳ್ಳಿ, ಖುಷಿ ಪಡಿ. ಆದರೆ ಯಾರು ಯಾರು ಯಾವುದಕ್ಕೂ ತೊಂದರೆ ಕೊಡೋದು ಒಳ್ಳೆಯದಲ್ಲ, ಯಾರಿಗೂ ಏನು ತೊಂದರೆ ಆಗಬಾರ್ದು. ನೋಡಿ, ಬಂತು ದೇವಸ್ಥಾನದ ಹಿಂಭಾಗ ಬಂತು, ಆಹಾರ ತಿಂತು, ನೋಡಿ ಮತ್ತೆ ಆರಾಮಾಗಿ ಹೋಗ್ತಾ ಇದೆ ನೋಡಿ ಅಷ್ಟೇ.
ಅದು ನಾವು ಯಾವ ಅದಕ್ಕೆ ನಾವು ತೊಂದರೆ ಕೊಡಲಿಲ್ಲ ಅಂದರೆ ಅದು ನಮಗೇನು ತೊಂದರೆ ಕೊಡಲ್ಲ. ನೋಡಿ, ಆರಾಮಾಗಿ ಹೋಗ್ತಾ ಇದೆ. ಒಂಟಿ ಸಲಗ, ದೈತ್ಯಾಕಾರದ ಆನೆ
ನಾಳೆ ಬಾ, ನಾಳೆ.
ಎದುರುಗಡೆ ನಿಜವಾಗ್ಲೂ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಅಬ್ಬಾ, ಒಂದು ಕಡೆ ಭಯನೂ ಆಗುತ್ತೆ ಕಾಡಾನೆ ಬಂತಲ್ಲ ಅಂತ, ಇನ್ನೊಂದು ಕಡೆ ಅದೇನು ಮಾಡಲ್ಲ, ಮಾಮೂಲಿ ಬಂದು ಹೋಗುತ್ತೆ ಅನ್ನೋ ಖುಷಿನೂ ಒಂಥರ ಸಮಾಧಾನವೂ ಇದೆ.
ಹ್ಞೂ, ಚಿನ್ನ ಇದೆ.
ನಿಜವಾಗ್ಲೂ ಇದೊಂದು ವಿಶೇಷ. ಯಾಕಂದರೆ ಒಂದು ಕಾಡಾನೆ ಪ್ರತಿದಿನ ಆ ಸಮಯಕ್ಕೆ ಭೇಟಿ ಕೊಡುತ್ತೆ ಅನ್ನೋದೇ ಒಂಥರ ಒಂದು ವಿಶೇಷ ಇದು. ನೋಡಿ, ಹೋಗ್ತಾ ಇದೆ. ಸ್ನೇಹಿತರೆ, ನಾನು ಗೋಪಾಲಸ್ವಾಮಿ ಬೆಟ್ಟದ ವಿಡಿಯೋ ಎಲ್ಲವನ್ನ ಮಾಡಿ ನಿಮಗೆ ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಈ ಆನೆಯ ಬಗ್ಗೆ, ಆನೆ ಏನೇನು ಮಾಡುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.